ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳುವುದಾದರೆ, ಇವರು ಉದಯೋನ್ಮುಖ ಧಾರಾವಾಹಿ ನಾಯಕ ನಟರು. ಇವರು ಸುಮಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ಳುತ್ತಾ ಬರುತ್ತಿದ್ದು, ಕಲಾವಿದರಾಗಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಜೊತೆಗೆ ಪ್ರಸ್ತುತವಾಗಿ colours kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರಿಮಣಿ ಎಂಬ ಧಾರಾವಾಹಿಯಲ್ಲಿ ನಾಯಕನಾಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಹೀಗೆ ತಮ್ಮ ನಟನಾ ಪ್ರತಿಭೆಯಿಂದ ದೂರದರ್ಶನದ ಮೂಲಕ ಜನರನ್ನ ರಂಜಿಸುತ್ತಾ ಈ ಕ್ಷೇತ್ರದಲ್ಲಿ ತಮ್ಮದೇ ಆದ ಯಶಸ್ಸನ್ನು ಕಾಣಲು ಹೊರಟಿರುವ ಮೂಲತಃ ಮೈಸೂರಿನ ಯುವ ಪ್ರತಿಭೆಯಾದ ಶ್ರೀ ashwin ರವರು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ನಟನಾ ಪ್ರತಿಭೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ashwin ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you, thank you Srikanth ಅವರೇ. ಮುಂಚೆನೆ ಬಂದಿದ್ದೆ, ಮಾತಾಡಿದ್ದೆ ಕಾರ್ಯಕ್ರಮದಲ್ಲಿ ಒಂದ್ಸಲ, ಈಗ ಮತ್ತೆ ಬಂದ್ ಮಾತಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ ನನ್ಗೆ. ತುಂಬಾ thanks.
ಆ ಸರ್, ಮೊದಲಿಗೆ ಪ್ರಸ್ತುತ ತಮ್ಮ ನಟನಾ ಕ್ಷೇತ್ರದ ತೊಡಗಿಸಿಕೊಳ್ಳುವಿಕೆ ಆಗಿರ್ಬೋದು, ಪ್ರಸ್ತುತ ಒಂದು ಧಾರಾವಾಹಿಯಲ್ಲಿ ನಾಯಕನಾಗಿ ಪಾತ್ರವನ್ನು ಅಭಿನಯಿಸ್ತಾ ಇದ್ದಾರೆ ಸರ್, ಇದ್ರ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿ.
ಆ ನನ್ನ ನಟನಾ ಕ್ಷೇತ್ರ ಅಂತ ಹೇಳಿದ್ರೆ, ನಾನು ಮುಂಚೆ ರಂಗಭೂಮಿ ಮಾಡ್ತಾ ಇದ್ದೆ. ಒಂದ್ ಐದು ವರ್ಷ ರಂಗಭೂಮಿ ತೊಡಗಿಸ್ಕೊಂಡಿದ್ದೆ ನಾನು. ನಾನು ಇಂಜಿನಿಯರಿಂಗ್ ಓದಿ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡೋದ್ರ ಜೊತೆ ಜೊತೆಗೆ ನಾನು ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೆ. Because ನನ್ಗೆ ಚಿಕ್ಕ ವಯಸ್ಸಿಂದ ಕಲಾವಿದನೇ ಆಗ್ಬೇಕು ಅಂತ ಆಸೆ ಇತ್ತು.
ಹ್ಮ್
ಕಲಿಕೆ ಆ ಒಂದು ಜರ್ನಿ ಇತ್ತು, ಅದ್ ಮಾಡ್ತಿದ್ದೆ. ಆಮೇಲೆ ಕಿರುಚಿತ್ರಗಳನ್ನ ಮಾಡ್ತಿದ್ದೆ.
ಹ್ಮ್
ಒಂದು ಕಿರುಚಿತ್ರ ತುಂಬಾ ಚೆನ್ನಾಗಿ ಆದಾಗ ನಿಮ್ಮ ರೇಡಿಯೋನಲ್ಲೇ ಬಂದು ಒಂದು ಕಾರ್ಯಕ್ರಮ ಕೊಟ್ಟಿದ್ದೆ.
ಹೌದು ಸರ್.
ಅದಾದ್ಮೇಲೆ ಈಗ ಕಿರುತೆರೆಗೆ ಬಂದಿದ್ನಿ. ಆ ಕಿರುತೆರೆಗೆ ನಾನು ಹೊಸಬ ಲೀಡ್, ಒಂದು ಹೊಸ ಫೇಸ್ ಆಗಿ ಬಂದೆ. ಆ ಭಯ ಇತ್ತು ನನ್ಗೆ, ಜನ ನನ್ನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದು. ಬಟ್ ಈಗ ನೂರ ಹತ್ತು ಸಂಚಿಕೆಗಳು ಕಳೆದಿದೆ. ಜನ ಆ ಬರೀ ನನ್ನನ್ನ ಒಪ್ಕೊಳ್ಳೋದಲ್ದೆ ಅಪ್ಕೊಂಡು ಅವ್ರ ಮನ್ಸಲ್ಲಿ ಒಂದು ಸಣ್ಣ ಜಾಗ ಅಂತ ಕೊಟ್ಟಿದ್ದಾರೆ. ತುಂಬಾ ಖುಷಿ ಇದೆ ನನಗೆ ಅದು.
ಸರ್, ಈಗ ತಾವು ಹೇಳಿದ್ರಿ ತಾವು ಈ ರೀತಿ ರಂಗಭೂಮಿ ಬರೋಕ್ಕೂ ಮುಂಚೆ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ಇಂಜಿನಿಯರಿಂಗ್ ಪದವಿಯನ್ನು ಪಡಿತಾ ಇದ್ರಿ ಅಂತ.
ಹೌದು.
ಸರ್, ಹಾಗಿದ್ರೆ ತಾವು ಈ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ರು ಈ ನಟನೆ ಬರಬೇಕು ಅಂತ ಯಾಕೆ ಅನಿಸ್ತು ಸರ್? ಏನಾದರೂ ಪ್ರೇರಣೆ ಆಯ್ತಾ?
ಪ್ರೇರಣೆ ನನಗೆ ನಿಜ ಹೇಳ್ಬೇಕು ಅಂದ್ರೆ ಇಂಥ ವ್ಯಕ್ತಿಯಿಂದ ಆಗಿದೆ ಅಂತ ಇಲ್ಲ. ನನ್ಗೆ ಬ- ಬಹುಶಃ ನನ್ ಬುದ್ಧಿ ಬಂದಾಗ್ಲಿಂದನೂ ನನ್ ಮನ್ಸಲ್ಲಿ ನಾನೊಬ್ಬ ಕಲಾವಿದ ಆಗ್ಬೇಕು ಅಂತಾನೆ ಇತ್ತು.
ಹ್ಮ್
ಬಟ್ ನಾನು ನನ್ನ ಎಜುಕೇಶನ್ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ, ಎಜುಕೇಶನ್ ಬಹಳ ಮುಖ್ಯ ಯಾವುದೇ ಕ್ಷೇತ್ರಕ್ಕೆ ಹೋಗೋದಾದ್ರೆ ವಿದ್ಯೆ ಅನ್ನೋದು ತುಂಬಾ ಮುಖ್ಯ. ಆ ನಿಮ್ಮನ್ನ ಒಂದ್ ಹಂತಕ್ಕೆ ಕರ್ಕೊಂಡು ಹೋಗೋದೇ ವಿದ್ಯೆ. ಈಗ ನಾನು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಇದ್ದೀನಿ ಅಂದ ಅಂದ ತಕ್ಷಣಕ್ಕೆ ನಾನು ಓದಿರೋದು ಯಾವ್ದು ನನಗೆ ಹೆಲ್ಪ್ ಆಗ್ತಿಲ್ಲ ಅಂತಲ್ಲ. ನಾನ್ ಓದಿರೋದು ನನ್ನನ್ನ ಇನ್ನೂ ನನ್ನ ಕೆಲ್ಸನ ತುಂಬಾ ಚೆನ್ನಾಗ್ ಮಾಡೋದಕ್ಕೆ, ಅಥವಾ ನನ್ನ ಕಾಲೇಜಲ್ಲಿ ಕಲ್ತಂತ ಪಾಠಗಳು, ಪಾಠಗಳು ಟೆಕ್ಸ್ಟ್ ಪಾಠಗಳಂತಲ್ಲ, ಆ ವಾತಾವರಣ, ಅದು ಕಾಲೇಜಲ್ಲಿ ಕಲ್ತಿರುವಂತ ಕೆಲವೊಂದು ವಿಚಾರಗಳು ಎಲ್ಲವೂ ನನ್ಗೆ ಸೇರಿ ನನಗೆ ಇವತ್ತು ಸಹಾಯ ಆಗ್ತಾ ಇದೆ ನನ್ನ ಕೆಲ್ಸನ ತುಂಬಾ ಇನ್ನೂ ಉನ್ನತವಾಗಿ ಮಾಡೋದಕ್ಕೆ.
ಹೌದು.
ಸೊ ನಾನ್ ಮುಂಚಿಂದಲೇ ಕಲಾವಿದ ಆಗ್ಬೇಕು ಅಂತಾನೆ ಇದ್ದೆ. ಆ, ನನ್ನ ಎಜುಕೇಶನ್ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಕಂಪ್ಲೀಟ್ ಮಾಡಿ, ಅಂದ್ರೆ ಅನ್ಕೊಂಡ ತಕ್ಷಣ ನಾವು ಕಲಾವಿದರಾಗ್ಬಿಡಕ್ಕಾಗಲ್ಲ, ಆ, ರಾತ್ರೋರಾತ್ರಿ ಏನೂ ಆಗ್ಬಿಡಕ್ಕಾಗಲ್ಲ ನಾವು.
ಹೌದು.
ಅದಕ್ಕೆ ಸಮಯ ಬೇಕು, ತುಂಬಾ ಸಮಯ ಹಿಡಿಯತ್ತೆ. ನನ್ ಜರ್ನಿ ಅಂತ ನೀವು ನೋಡಿದ್ರೆ ನಂದು ಹತ್ತು ವರ್ಷದ ಜರ್ನಿ ಇದೆ ಹಿಂದೆ. ನನ್ ನಟ ಆಗ್ಬೇಕು ಅಂತ ಸೀರಿಯಸ್ ಆಗಿ ಶುರು ಮಾಡ್ದಾಗಿಂದ ಲೆಕ್ಕ ಹಾಕಿದ್ರೆ ಒಂದ್ ಹತ್ತು ಹನ್ನೊಂದು ವರ್ಷದ ಜರ್ನಿ ಇದೆ.
ಹೌದು.
ಆಗ ನಾನು ಇಂಜಿನಿಯರಿಂಗ್ ಮಾಡಿ ಇಂಜಿನಿಯರಿಂಗ್ ಬೇಸ್ ಮೇಲೆ ಕೆಲಸ ಮಾಡ್ತಿದ್ದೆ, ಜೊತೆ ಜೊತೆಗೆ ಇದನ್ನ ಟ್ರೈ ಮಾಡ್ತಾ ಇದ್ದೆ. ಈಗ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನ ಮಾಡ್ತಾ ಇದ್ದೀನಿ.
ಸರ್, ಈಗ ತಾವು ರಂಗಭೂಮಿಯಲ್ಲಾಗಿರ್ಬೋದು, ಕಿರುಚಿತ್ರಗಳೆಲ್ಲ ತೊಡಗಿಸ್ಕೊಳ್ತಾ ಇದ್ದಲ್ಲ ಸರ್, ಅದರ ಅನುಭವ ಹೇಗಿತ್ತು ಸರ್?
ಹೌದು. ಅದೇ ಅದೆಲ್ಲ ನನ್ಗೆ ಕಲಿಕೆ ಹಂತಗಳು.
ಹೌದು.
ಆ ರಂಗಭೂಮಿ ನಾನು ಆಲ್ಮೋಸ್ಟ್ ಒಂದ್ ಐದ್ ವರ್ಷ ಅದನ್ನ ತೊಡಗಿಸ್ಕೊಂಡಿದ್ದೆ. ಅಂದ್ರೆ ಮುಂದೆ ಬಂದ್ ಏನೋ ಒಂದ್ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಕಲಿಬೇಕು.
ಹೌದು.
ಆ, ಅದ್ ನನಗೆ ಕಲಿಕೆ ಹಂತ. ನಾನು ಎಷ್ಟಾಗತ್ತೆ ಅಷ್ಟು ಶ್ರದ್ಧೆಯಿಂದ, ಅಷ್ಟು ಡಿಸಿಪ್ಲಿನ್ ಇಂದ ನಾನು ಕಲಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಆಮೇಲೆ ಕಿರುಚಿತ್ರಗಳನ್ನ ನೆಕ್ಸ್ಟ್ ಒಂದ್ ಹಂತ ಮುಂದೆ ಬರ್ಬೇಕಲ್ಲ, ನಾವು ನಮ್ ಕೈಲಿ ಏನಾಗತ್ತೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಕಿರುಚಿತ್ರ ಮಾಡೋದಕ್ಕೆ ಶುರು ಮಾಡಿದ್ವಿ.
ಹ್ಮ್
ಅಲ್ಲಿ ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ಜನ ಎಲ್ಲ ಮಾಡಿ ಇನ್ನು ಮಾಡಿ ಇನ್ನು ಮಾಡಿ ಅಂತ ಜನ ಇನ್ the sense ನಮ್ ಹತ್ರದವ್ರು ಅಥವಾ ನನ್ ಫ್ರೆಂಡ್ಸ್ ಬಳಗ ಆ ತರದವ್ರು, ಹ್ಮ್ ಇನ್ನು ಮಾಡಿ ಇನ್ನು ಮಾಡಿ ಅಂತ ಅಂದಾಗ ಹಂಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ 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 ಕೊನೆಗೊಂದು ಒಳ್ಳೆ ಉನ್ನತ ಚಿತ್ರ ಅಂತ ಮಾಡಿ ಅದಕ್ಕೊಂದ್ ಪ್ರಶಸ್ತಿ ಬಂದು ಅದನ್ನ ನೋಡಿ ನನ್ಗೊಂದು ಧಾರಾವಾಹಿ ಆಫರ್ ಬರೋ ತರ ಮಾಡ್ಕೊಂಡ್ವಿ.
ಹೌದು. ಹ್ಮ್
ಅದೊಂದ್ ಜರ್ನಿ, ಅದು ತುಂಬಾ ಬ್ಯೂಟಿಫುಲ್ ಜರ್ನಿ ಅದು.
ಹೌದು ಸರ್.
ಆ ಎಲ್ಲ ಎಲ್ಲ ಒಂದ್ ಕಲಿಕೆ ಹಂತ ಅದು. ಇವತ್ತು ಜನ ನನ್ ಪಾತ್ರನ ಇಷ್ಟ ಪಡ್ತಿದ್ದಾರೆ ಅಥವಾ ನಾನ್ ಮಾಡ್ತಿರೋ ಅಭಿನಯನ ಇಷ್ಟ ಪಡ್ತಿದ್ದಾರೆ ಅಂದ್ರೆ ಆ ಒಂದು ಕಲಿಕೆ ಜರ್ನಿ ಏನಿತ್ತು ಅದು ತುಂಬಾ ದೊಡ್ಡ ಪ್ರಮಾಣದ ಪ್ರಭಾವ ಇದೆ ಅದಕ್ಕೆ.
ಸರ್, ಹಾಗಿದ್ರೆ ತಾವು ಈ ರೀತಿಯ ರಂಗಭೂಮಿ ಮತ್ತು ಕಿರುಚಿತ್ರಗಳನ್ನು ಮಾಡ್ತಾ ಇವುಗಳಲ್ಲಿ ತಮ್ಮ ನಟನಾ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಾ ಬರ್ತಿದ್ದಂಥ ಸಂದರ್ಭದಲ್ಲಿ Kannada ವಾಹಿನಿಯಾದಂಥ ಕಲರ್ಸ್ ಕನ್ನಡದಲ್ಲಿ ಈ ಕರಿಮಣಿ ಎಂಬ ಧಾರಾವಾಹಿಗೆ ತಾವು ಹೇಗೆ ಆಯ್ಕೆ ಆಗ್ತೀರಾ ಸರ್?
ಹಾ
ಅದರ ಅನುಭವ ಹೇಗಿತ್ತು ಸರ್?
ಹಾ ಅದೇ ನಾನು raga matthu thala ಅಂತ ಒಂದು ಕಿರುಚಿತ್ರ ಮಾಡಿದ್ದೆ.
ಹೌದು ಸರ್.
ಕಲರ್ಸ್ ಕನ್ನಡದವ್ರು ನೋಡಿದ್ರು.
ಹ್ಞೂ
ಆ ಹಾಗಾಗಿ ನನ್ನನ್ನ ಆಡಿಷನ್ ಕರೆದ್ರು. ಆಡಿಷನ್ ನನ್ ಬೇರೆ ಸೀರಿಯಲ್ ಒಂದಕ್ಕೆ ಆಡಿಷನ್ ಕರೆದಿದ್ರು ಕಲರ್ಸ್ ಅಲ್ಲೇನೆ, ಅದಕ್ಕೆ ಕೊಟ್ಟಿದ್ದೆ.
ಹಾಂ ಸರ್.
ಆಮೇಲೆ ಆ ಪ್ರಾಜೆಕ್ಟ್ ಇಲ್ಲ, ಇದಕ್ಕೆ ಇನ್ನೊಂದ್ಸಲಿ ಆಡಿಷನ್ ಕೊಡ್ತೀರಾ ಅಂತ ಕೇಳಿದ್ರು ಕರಿಮಣಿಗೆ.
ಹ್ಞೂ
ಆ ಹೋಗಿ ಆಡಿಷನ್ ಕೊಟ್ಟೆ. ಆಡಿಷನ್ ಅವ್ರಿಗೆ ಇಷ್ಟ ಆಯ್ತು. ಹಾಗೆ ಆಡಿಷನ್ ಮುಖಾಂತರನೇ ಸಿಕ್ತಂತ ಅವಕಾಶ ಇತ್ತು.
ಹ್ಞೂ ಹ್ಞೂ
ಚಾನಲ್ ಕಡೆಯಿಂದಾನೇ ಬರುತ್ತೆ ಕಾಲ್, ಆಡಿಷನ್ ಬನ್ನಿ ಅಂತ.
ಹಾಂ ಹಾಂ
ಚಾನಲ್ ಅವರೇ ನನ್ಗೆ ಆಡಿಷನ್ ಕರೀತಾರೆ. ಅದೇ ಆಡಿಷನ್ ಅಲ್ಲಿ ಸುಮಾರು ಜನ ಇರ್ತಾರೆ. ನಾನ್ ಕೇಳ್ಪಟ್ಟಂಗೆ ಇದಕ್ಕೆ ಆಲ್ಮೋಸ್ಟ್ ಒಂದ್ ಎಂಬತ್ತರಿಂದ ನೂರ್ ಜನಕ್ ಮಾಡಿದ್ರಂತೆ ಆಡಿಷನ್. ಅದ್ರಲ್ಲಿ ನಾನ್ ಆಯ್ಕೆ ಆಗಿದ್ದು ನಂಗೆ ತುಂಬಾ ಖುಷಿ ಇದೆ.
ಹೌದು ಸರ್, ಯಾಕೆಂದರೆ ತಾವು raga matthu thala ಎಂಬ ಕಿರುಚಿತ್ರದಲ್ಲಿ ಉತ್ತಮವಾಗಿ ನಟನೆ ಮಾಡಿದಿರಿ. ಆ ನಟನೆಗೆ ತಮಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಕೂಡ ಬಂದಿತ್ತು.
ಹಾ, ಹೌದು
ಕಳೆದ ಸಂದರ್ಶನದಲ್ಲಿ ತಾವು ಇದೇ ವಿಚಾರದ ಕುರಿತು ನಾವು ಮಾತಾಡಿದ್ದು.
ಹೌದು ಹಾ
ಅದರಿಂದ ತಮ್ಮ ನಟನಾ ಪ್ರತಿಭೆಯನ್ನು ಕಂಡಂಥ ವಾಹಿನಿಯವರಿಂದ ತಮ್ಮನಿಗೆ ಈ ಆಡಿಷನಲ್ಲಿ ಭಾಗವಹಿಸಲಿಕ್ಕೆ ಒಂದು ಆಹ್ವಾನ ಕೊಟ್ಟಿದ್ರು ಸರ್.
ಹೌದು ಹೌದು ಹ್ಮ್
ಅದೇ ರೀತಿ ಈಗ ತಾವು ಕರಿಮಣಿ ಎಂಬ ಧಾರಾವಾಹಿಗೆ ತಾವು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರೋ ಧಾರಾವಾಹಿಗೆ ತಾವು ನಾಯಕನಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅದೊಂದು ಮುಖ್ಯವಾದ ಪಾತ್ರ ಆಗಿರುತ್ತೆ ಸರ್. ಏಕೆಂದರೆ ಧಾರಾವಾಹಿ ನಿಂತಿರುವಂಥದ್ದೇ ನಾಯಕ ನಟನ ಮೇಲೆ, ಅವನ ನಟನೆ ಆಗಿರ್ಬೋದು, ಆತ ಸಮಾಜಕ್ಕೆ ನೀಡುವಂಥ ಸಂದೇಶ ಆಗಿರ್ಬೋದು, ಇದೆಲ್ಲವೂ ಗಮನಿಸ್ತಾ ಇರ್ತಾರೆ ನೋಡೋಂಥವ್ರು.
ಹೌದು ಹೌದು.
ಆ ತಮ್ಮ ಪಾತ್ರದ ನಿರ್ವಹಣೆ ಹೇಗೆ ನಡೀತಾ ಇದೆ ಸರ್ ಧಾರಾವಾಹಿಯಲ್ಲಿ? ಧಾರಾವಾಹಿಯ ಮುಖಾಂತರ ಯಾವ ರೀತಿಯಾದಂಥ ಸಂದೇಶವನ್ನು ಸಮುದಾಯಕ್ಕೆ ಕೊಡಲಿಕ್ಕೆ ಹೊರಟಿದ್ದೀರಾ ಸರ್?
ಅಂದ್ರೆ ಪಾತ್ರದ ನಿರ್ವಹಣೆಗೆ ಪ್ರಿಪ್ರೇಷನ್ ಅನ್ನೋದು, ನೀವು ಧಾರಾವಾಹಿ ಅಂತ ಬಂದಾಗ ನಿಮ್ಗೆ ಅದೊಂದು ಡೈಲಿ ದಿನನಿತ್ಯ ನಡೆಯುವಂತ ಕೆಲ್ಸ. ನೀವು ತುಂಬಾ ಪ್ರಿಪರೇ ಪ್ರಿಪೇರ್ಡ್ ಆಗಿ ಬರ್ತೀನಿ ಅನ್ನೋದನ್ನು ಇಲ್ಲಿ ಅಷ್ಟು ವರ್ಕ್ ಆಗಲ್ಲ.
ಹಾಂ ಸರ್.
ಸೊ ನಿಮ್ಗೆ ನಟನೆಯಲ್ಲಿ ಸುಮಾರು ವಿಧಾನಗಳಿರ್ತವೆ. ನೀವು ಮೆಥಡ್ ಆಕ್ಟಿಂಗ್ ಅಂತ ಕರಿತೀರಾ, ಸ್ಪಾಂಟೇನಿಯಸ್ ಆಕ್ಟಿಂಗ್ ಅಂತ ಕರಿತೀರಾ. ಒಂದಷ್ಟು ಇಲ್ಲಿ ನಿಮ್ಗೆ ಸ್ಪಾಂಟೇನಿಯಸ್ ಆಕ್ಟಿಂಗ್ ತುಂಬಾ ಮುಖ್ಯ ಆಗುತ್ತೆ.
ಹ್ಞೂ
ಸೊ ನಿಮ್ ಪ್ರಿಪ್ರೇಷನ್ ಜರ್ನಿ ಅಂತ ಸಿಗೋದೇ ನಿಮ್ಗೆ ಸಂಚಿಕೆಗಳು ಕಳೀತಾ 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 ಪಾತ್ರದ ಜೊತೆ ನೀವು ನಿಮ್ಗೆ ಆ ಜರ್ನಿ ಸಿಗೋದು.
ಹ್ಞೂ
ಹಾಗಾಗಿ ಆ ಜರ್ನಿ ಅಂತ ನಾವ್ ಏನು ಒಂದೊಂದ್ ಸಂಚಿಕೆಗಳಿಗೂ ಒಂದ್ ಸಂಚಿಕೆಗಳಿಗೂ ಹೋಗ್ತಾ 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 ನಾವು ನಾವು ಆ ಜರ್ನಿ ಮಾಡ್ತಾ ಹೋಗ್ತೀವಿ.
ಹ್ಞೂ
ಪ್ರಿಪ್ರೇಷನ್ ಅಂತ ಬಂದ್ರೆ ಅದೇ ಪ್ರಿಪ್ರೇಷನ್.
ಹ್ಞೂ
ಸಂದೇಶ ಅಂತ ಹೇಳಿದ್ರೆ ನೀವು ಸಿನಿಮಾ ಅಂತ ಬಂದಾಗ ಓಕೆ, ನಾವ್ ಈ ಸಂದೇಶ ಇಟ್ಕೊಂಡು ಇದನ್ನ ಮಾಡಿದೀವಿ ಸಿನಿಮಾ ಅಂತ ಒಂದ್ ಮಾತಲ್ಲಿ ಹೇಳ್ಬಿಡ್ಬೋದು. ಬಟ್ ಇದು ಒಂದ್ ಒಂದ್ ವರ್ಷ ಎರಡ್ ವರ್ಷ ಅದ್ ಎಷ್ಟ್ ದಿನ ಜನ ನೋಡಕ್ ಇಷ್ಟ ಪಡ್ತಾರೋ ಅಲ್ಲಿವರೆಗೆ ಬರ್ತಾ ಇರುತ್ತೆ.
ಹ್ಞೂ
ಇಂಥ ಒಂದು ಪರ್ಟಿಕ್ಯುಲರ್ ವಿಷಯ, ಇಂಥ ಒಂದು ಪರ್ಟಿಕ್ಯುಲರ್ ಸಂದೇಶ ಇಟ್ಕೊಂಡ್ ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆ ಒಂದು ಒಳ್ಳೆ ಕಥೆನ ಇಟ್ಕೊಂಡು ನಾವ್ ಅದನ್ನ ಹೆಣಿತಾ ಹೋಗ್ತಾ ಮಾಡ್ತಾ ಇರ್ತೀವಿ. ಸೊ ಒಂದೇ ಸಂದೇಶ ಇಟ್ಕೊಂಡು ಇದ್ ಇದೊಂದೇ ವಿಷಯನ ನಾವು ಆಡಿಯನ್ಸ್ ಹೇಳೋದಕ್ಕೆ ಹೋಗ್ತಾ ಇದೀವಿ ಅಂತಿಲ್ಲ, ಎಲ್ಲವೂ ಒಳ್ಳೆ ವಿಷಯನೇ ನಾವು ತೋರಿಸ್ತಾ ಇರೋದು.
ಹ್ಮ್ ಹ್ಮ್
ಮತ್ತೆ ಸಾಕಷ್ಟು ಒಳ್ಳೆ ವಿಚಾರಗಳನ್ನ ಹೇಳ್ತಾ ಇದೀವಿ. ಕರ್ಣ ಅನ್ನೋ ಪಾತ್ರದಿಂದ ಮುಖಾಂತರ ಹೆಣ್ಣು ಮಕ್ಳಿಗೆ ಹೆಂಗ್ ಗೌರವ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾನೆ.
ಹ್ಮ್
ಆಮೇಲೆ ತನ್ನಿಂದ ಆಗಿರೋ ತಪ್ಪನ್ನ ಸರಿ ಮಾಡ್ ಮಾಡದೆ ಅದನ್ನ ಹಂಗೆ ಬಿಟ್ಟು ಹೋಗೋದು ಅದಕ್ಕಿಂತ ದೊಡ್ಡ ತಪ್ಪು ಅಂತ ಮಾತಾಡ್ತಾನೆ ಅವನು. ಹೀಗೆ ಅವನು ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾನೆ. ಆ ಧಾರಾವಾಹಿ ನೋಡಿ, ನಾನ್ ನಿಮ್ಗಂತಲ್ಲ, ಕೇಳ್ತಿರೋ ಎಲ್ಲಾ ಆಡಿಯನ್ಸ್ಗೆ ನಾನು ಹೇಳೋದಾದೇನೆ, ಧಾರಾವಾಹಿ ನೋಡಿ ಸಾಕಷ್ಟು ಒಳ್ಳೆ ವಿಚಾರಗಳನ್ನ ನೀವು ಕರ್ಣನಿಂದಾಗ್ಲಿ ಅಥವಾ ಇನ್ನ ಕರ್ಣನ ಸುತ್ತ ಬರುವಂತ ಪಾತ್ರಗಳಿಂದಾಗ್ಲಿ ಎತ್ಕೊಂಡು ಹೋಗ್ತೀರಾ ಆ ಅನ್ನಷ್ಟು ಮಾತ್ರ ನಾನು ಹೇಳ್ಬಲ್ಲೆ.
ಸರ್, ಹಾಗಿದ್ರೆ ತಮ್ಮ ಧಾರಾವಾಹಿಯ ಕುರಿತು, ಅದರಲ್ಲಿ ಬರುವಂಥ ಪಾತ್ರಗಳ ಕುರಿತು ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಹ್ಮ್ ಹಾ, ನಮ್ಮ ಧಾರಾವಾಹಿ ಹೆಸರು ಕರಿಮಣಿ ಅಂತ. ಕಲರ್ಸ್ ಕನ್ನಡದಲ್ಲಿ ಒಂಬತ್ತುವರೆಯಿಂದ ಹತ್ತು ಗಂಟೆ ತನಕ ಬರುತ್ತೆ, ಅರ್ಧ ಗಂಟೆ.
ಹ್ಮ್
ಸಾಕಷ್ಟು ಪಾತ್ರಗಳಿದೆ. ನಾನು ನಾಯಕ ನಟನ ಮಾಡ್ತಾ ಇದ್ದೀನಿ. ಆ ಇನ್ನೊಬ್ರು ಸ್ಪಂದನ ಅಂತ ಹೇಳಿ ಅವರು ಮೈಸೂರವರೇ, ಸಾಹಿತ್ಯ ಅನ್ನೋ ಪಾತ್ರ ಮಾಡ್ತಾ ಇದ್ದಾರೆ. ಆ ಇನ್ನು ದೊಡ್ಡ ದೊಡ್ಡ ನಟರಿದ್ದಾರೆ. ರಾಜೇಂದ್ರ ಕಾರಂತ್ ಅವ್ರು ಇದ್ದಾರೆ, ವೆಂಕಟೇಶ್ ಅನ್ನೋ ಪಾತ್ರ ಮಾಡ್ತಿದ್ದಾರೆ, ದೀಪಾ ರವಿಶಂಕರ್ ಅಂತ ನಳಿನಿ ಅವ್ರ ಪಾತ್ರ ಮಾಡ್ತಾ ಇದ್ದಾರೆ, ಆ ಅನುಷಾ ರಾವ್ ಅಂತ ಅವರು ಅರುಂಧತಿ ಅವ್ರ ಪಾತ್ರ ಮಾಡ್ತಾ ಇದ್ದಾರೆ, ಹೇಮಾ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅವ್ರು ನೋಡಿರ್ತೀರಾ, ಅವರು ಅನುರಾಧ ಅನ್ನೋ ಪಾತ್ರ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರ ದಂಡೆ ಇದೆ. ಆ ನೀವು ಧಾರಾವಾಹಿ ನೋಡಿ ಎಲ್ರೂ ನಿಮಗೆ ಇಷ್ಟ ಆಗ್ತಾರೆ ಅಂತ ಹೇಳ್ತೀನಿ.
ಸರ್, ಅದೇ ರೀತಿ ಈಗ ತಾವು ನಿರ್ವಹಿಸ್ತಿರುವಂತಹ ಕರ್ಣ ಪಾತ್ರ ಆ ಧಾರಾವಾಹಿಯ ಪ್ರಮುಖ ಪಾತ್ರಗಳಲ್ಲಿ ಒಂದಾಗಿದೆ ಸರ್. ಆ ಪಾತ್ರಕ್ಕೆ ತಕ್ಕಂತೆ ಜೀವವನ್ನು ತುಂಬುವಂಥದ್ದು ತಮಗಿರುವಂಥ ಮೊದಲ ಸವಾಲು ಸರ್. ಈ ಪಾತ್ರವನ್ನು ನಿರ್ವಹಿಸೋ ಮುಂಚೆ ತಾವು ಏನೆಲ್ಲ ಆ ತಯಾರಿಯನ್ನು ಮಾಡಿಕೊಂಡು ಒಂದು ಅಭಿನಯವನ್ನು ಮಾಡ್ತಾ ಬರ್ತಾ ಇದ್ದೀರಾ ಸರ್?
ಹೌದು. ಹಾ, ಅದೇನೆ ನಾನು ಕಳೆದ ಪ್ರಶ್ನೆಗೆ ಅದೇ ತರ ಉತ್ತರನೇ ಕೊಟ್ಟೆ. ಅಂದ್ರೆ ಧಾರಾವಾಹಿ ಅಂತ ಬಂದಾಗ ನಿಮ್ಗೆ ಪ್ರಿಪ್ರೇಷನ್, ಇಂಥ ಪ್ರಿಪ್ರೇಷನ್ ಅಂತ ಎಕ್ಸಾಕ್ಟ್ ಆಗಿ ನೀವು ಅದನ್ನ ಹೇಳೋದಕ್ಕಾಗಲ್ಲ.
ಹ್ಮ್
ಸಿನಿಮಾ ಅಂತ ಬಂದಾಗ ಓಕೆ, ನಮ್ಗೆ ಕಂಪ್ಲೀಟ್ ಆಗಿ ಎ ಟು ಝೆಡ್ ಗೊತ್ತಿರುತ್ತೆ, L starting point and ending point and ಪಾತ್ರ ಎಲ್ಲಿಗೆ ಎಲ್ಲಿಗೆ ಟ್ರಾವೆಲ್ ಆಗಿ ಎಲ್ಲಿಗೆ ಬರುತ್ತೆ, ಹ್ಮ್ ಆ ಪಾತ್ರದ ಆರ್ಕ್ ಏನು ಅನ್ನೋದು ಕಂಪ್ಲೀಟ್ ಗೊತ್ತಿರುತ್ತೆ. ಆ ಪ್ರಿಪ್ರೇಷನ್ ಬೇರೆ.
ಹ್ಮ್
ಧಾರಾವಾಹಿ ಅಂತ ಬಂದಾಗ ನೀವು ಸ್ಪಾಂಟೇನಿಯಸ್ ಆಗಿರ್ಬೇಕು, ಸ್ಪಾಂಟೇನಿಯಸ್ ಆಕ್ಟಿಂಗ್ ಮಾಡ್ಬೇಕು, ಸ್ಪಾಟ್ ಅಲ್ಲಿ ಅಭಿನಯ ಮಾಡೋಷ್ಟು ಕೇಪಬಿಲಿಟಿನ ಬೆಳೆಸ್ಕೊಳ್ಬೇಕು.
ಹ್ಮ್
ನಮ್ಗೆ ಪ್ರಿಪ್ರೇಷನ್ ಜರ್ನಿ ಅಂತ ಬರೋದೇ ಸಂಚಿಕೆಗಳು ಕಳೀತಾ ಹೋದಾಗ, ಒಂದೊಂದ್ ಸಂಚಿಕೆಗಳು ಕಳೀತಾ ಹೋದಾಗ್ಲೂ ಹೆಚ್ಚು ಪಾತ್ರ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ.
ಹ್ಮ್
ಆ ಮುಖಾಂತರನೇ ನಾವು ಜರ್ನಿ ಮಾಡ್ಕೊಂತ ಹೋಗ್ಬೇಕು. ಸೊ ಧಾರಾವಾಹಿ ಅಂತ ಬಂದಾಗ ಸ್ಪಾಂಟೇನಿಯಸ್ ಆಕ್ಟಿಂಗ್ ಅನ್ನೋದನ್ನ ಹೆಚ್ಚು ಮಾಡ್ಬೇಕಾಗತ್ತೆ.
ಹಾಂ ಸರ್, ಈಗ ತಾವು ಹೇಳಿದ್ರೆ ಈಗಾಗಲೇ ತಮ್ಮ ಧಾರಾವಾಹಿ ನೂರಕ್ಕೂ ಹೆಚ್ಚಿನ ಎಪಿಸೋಡ್ಗಳು ಪ್ರಸಾರ ಆಗಿದೆ ಅಂತ ಸರ್.
ಹೌದು
ಹೆಚ್ಚು ಹೆಚ್ಚು ಪ್ರಸಾರ ಆದಂಥಷ್ಟು ಜನಗಳ ಮನಗಳನ್ನು ತಲುಪ್ತಾ ಹೋಗುತ್ತೆ ಆ ಧಾರಾವಾಹಿ. ಅದೇ ರೀತಿ ಈಗ ತಾವು ಒಬ್ಬ ಉತ್ತಮ ನಟನಾಗಿ ಈ ಧಾರಾವಾಹಿಯಲ್ಲಿ ಗುರುತಿಸ್ಕೊಳ್ತಿರೋದು ಪ್ರತಿಯೊಬ್ಬ ಮನೆಯವ್ರಿಗೂ ತಾವು ಕೂಡ ಇಷ್ಟ ಆಗ್ತಾ ಬರ್ತಾ ಇದ್ದೀರಾ.
ಹೌದು
ತಮ್ಮ ನಟನೆ ಇಷ್ಟ ಆಗ್ತಾ ಇದೆ, ತಮ್ಮ ಪಾತ್ರ ಇಷ್ಟ ಆಗ್ತಾ ಇದೆ.
ಹೌದು. ಹ್ಮ್
ಇದರಿಂದ ಸರ್ ತಾವು ಜನರಿಗೆ ಇನ್ನಷ್ಟು ಹೆಚ್ಚಿನದಾಗಿ ತಲುಪೋ ನಿಟ್ಟಿನಲ್ಲಿ ಮತ್ತಷ್ಟು ಜವಾಬ್ದಾರಿಗಳು ನಿಮಗೆ ಹೆಚ್ಚಾಗ್ತಾ ಬರ್ತಾ ಇದೆ.
ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಜವಾಬ್ದಾರಿ ಅಂತ ಹೇಳಿದ್ರೆ ನಾನ್ ಮುಂಚಿಂದನೂ ಹಂಗೇನೆ, ನಾನ್ ಮುಂಚಿಂದನೂ ಜವಾಬ್ದಾರಿಯುತವಾಗಿ ನಡ್ಕೊಂಡೇ ಬಂದಿದ್ದೀನಿ. ನಾನು ಕಲಾವಿದ ಅಂತ ಯಾವಾಗ ಒಂದ್ ಒಂದ್ ಹತ್ತು ಜನ ಗುರ್ತು, ಈಗ ಈಗ ಬಿಡಿ ಸಾವಿರಾರು ಜನ ಗುರ್ತಿಸ್ತಾರೆ ಕಲಾವಿದ ಅಂತ.
ಹ್ಮ್
ಯಾವಾಗ ಒಂದ್ ಹತ್ತು ಜನ ಗುರ್ತಿಸೋದಕ್ ಶುರು ಮಾಡಿದ್ರು ಆಗ್ಲಿಂದನೇ ನಾನು ಆ ಜವಾಬ್ದಾರಿನ ತಗೊಂಡು ಆ ಕಲಾವಿದ ಆದವನ್ ಏನ್ ಜವಾಬ್ದಾರಿ ಇರ್ಬೇಕು ಆ ನಿಟ್ಟಿನಲ್ಲೇ ಕೆಲ್ಸ ಮಾಡ್ತಾ ಬಂದವನ್ ನಾನು.
ಹ್ಮ್
ಸೊ ಹಂಗಾಗಿ ನನಗೆ ಇದು ತೀರಾ ಏನೋ ಜನ ಗುರ್ತಿಸ್ತಾ ಇರೋದ್ ತಕ್ಷಣ ನನ್ಗೆ ತೀರಾ ಏನೋ ಹೆಗಲ್ ಮೇಲೆ ಜವಾಬ್ದಾರಿ ಬಿದ್ಬಿಟ್ಟಿದೆ ಅನ್ನೋ ತರ ನನಗೇನ್ ಅನ್ನಿಸ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಆ ಜರ್ನಿ ನಾನ್ ನೋಡಿದೀನಿ, ಆ ಒಂದು ಜರ್ನಿಯನ್ನ ಟ್ರಾವೆಲ್ ಮಾಡ್ಕೊಂಡ್ ಬಂದಿರೋದ್ರಿಂದ ಎಲ್ಲವನ್ನೂ ಅನುಭವಿಸ್ತಾ ಬಂದಿದ್ದೀನಿ ನಾನು. ಆ ತುಂಬಾ ದೊಡ್ಡ ಜವಾಬ್ದಾರಿ ನನ್ ಹೆಗಲ್ ಮೇಲಿದೆ, ಆ ನಾನ್ ತುಂಬಾ ಬದ್ಲಾಗ್ಬೇಕು ಅನ್ನೋದೇನಿಲ್ಲ. ನಾನ್ ಹೇಗಿದ್ದೀನೋ ಹಾಗೆ ಇದ್ದೀನಿ, ಹಾಗೇನು ಇರ್ತೀನಿ ಕೂಡ ಮುಂದೆ.
ಹೌದು. ಸರ್, ಈಗ ತಾವು ಆ ರಂಗಭೂಮಿಯಲ್ಲಿ ತೊಡಸ್ಕೊಳ್ತಾ ಕಿರುಚಿತ್ರಗಳಲ್ಲಿ ತೊಡಸ್ಕೊಳ್ತಾ ಬಂದವರು ಸಡನ್ ಆಗಿ ಈ ರೀತಿಯ ಒಂದು ಧಾರಾವಾಹಿಯಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ತೊಡಸ್ಕೊಳ್ಳಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ತಮಗೇನಾದರೂ ಸವಾಲುಗಳು ಎದುರಾಗಿದ್ದುಂಟಾ?
ಹ್ಮ್.
ಅದನ್ನು ಯಾವ ರೀತಿ ಎಲ್ಲ ಬಗೆಹರಿಸ್ಕೊಂಡ್ರಿ ಸರ್?
ಹಾ, ಸವಾಲುಗಳು ಅಂದ್ರೆ ಇಲ್ಲಿ ಧಾರಾವಾಹಿ ವಾತಾವರಣ, ಆ ಸೆಟ್ ವಾತಾವರಣ ಅಥವಾ ಅಲ್ಲಿನ ಶೂಟಿಂಗ್ ಪ್ಯಾಟ್ರನ್ ಇವೆಲ್ಲವೂ ನನಗೆ ಹೊಸದಾಗಿತ್ತು ಸ್ಟಾರ್ಟಿಂಗ್ ಬಂದಾಗ.
ಹ್ಮ್
ಯಾಕಂದ್ರೆ ನಾವು ರಂಗಭೂಮಿ ಮಾಡೋದು ಅದ್ರ ವಿಧಾನ ಬೇರೆ, ಕಿರುಚಿತ್ರಗಳನ್ನ ಮಾಡ್ತಿದ್ದಾಗ ನಾವು ಶೂಟಿಂಗ್ ಮಾಡ್ತಿದ್ ವಿಧಾನ ಬೇರೆ, ಇಲ್ಲಿ ನಡೆಯುವಂತ ವಿಧಾನ ಬೇರೆ. ಈ ಇದು ನನಗೆ ಶುರು ಶುರುನಲ್ಲಿ ಸ್ವಲ್ಪ ಆ ಹೊಂದ್ಕೊಳ್ಳೋದಕ್ಕೆ ಅಥವಾ ಏನ್ ನಡೀತಿದೆ ಅಂತ ಅರ್ಥ ಮಾಡ್ಕೊಳ್ಳೋದು ನನಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಆ ಅದನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ ತುಂಬಾ ಯಾವುದು ಚಾಲೆಂಜಿಂಗ್, ಅದ್ ಬಿಟ್ರೆ ನನಗೆ ಇನ್ಯಾವ್ದು ಚಾಲೆಂಜಿಂಗ್ ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಟನೆಯಲ್ಲಿ ನನ್ಗೆ ಅನುಭವ ಇದ್ದಿದ್ರಿಂದ ನಟನೆ ನಂಗೆ ತುಂಬಾ ಕಷ್ಟ ಆಗ್ಲಿಲ್ಲ.
ಹ್ಮ್
ಸೊ ಆ ಒಂದು ವಾತಾವರಣ, ಆ ಒಂದು ಪ್ಯಾಟರ್ನ್ ಹೊಂದ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅಂತಾನೂ ಅಲ್ಲ, ಟೈಮ್ ತಗೊಂತು ಅಷ್ಟೇ.
ಸರ್, ಈಗ ಅದೇ ರೀತಿ ಒಂದು ನಟನೆಯಲ್ಲಿ ಅದು ಯಾವುದೇ ಪಾತ್ರ ಆಗಿರ್ಬೋದು, ಅದರಲ್ಲಿ ಒಂದು ಆ ತನ್ನನ್ನು ತಾ ತೊಡಸ್ಕೊಳ್ಳಿಕ್ಕೆ ಆ ಪಾತ್ರಕ್ಕೆ ಅಭಿನಯನ ಮಾಡುವಂಥ ಕಲಾವಿದನಿಗೆ ಇರಬೇಕಾದಂಥ ಪ್ರಮುಖ ಗುಣಗಳು ಯಾವ್ಯಾವು ಸರ್?
ಹ್ಮ್. ಹ್ಮ್. ಪ್ರಮುಖ ಗುಣಗಳು ಅನ್ನೋದಕ್ಕಿಂತ ಮೊದ್ಲು ನೀವು ಅಭಿನಯನ ಇಷ್ಟಪಡ್ಬೇಕು, ಮನ್ಸಾರೆ ಇಷ್ಟಪಡ್ಬೇಕು, ಪ್ರೀತಿ ಮಾಡ್ಬೇಕು.
ಹ್ಮ್
ಆಮೇಲೆ ಅಂದ್ರೆ ಎಲ್ಲ ಎಲ್ಲ ಮನುಷ್ಯನಲ್ಲೂ ಒಬ್ಬ ನಟ ಇರ್ತಾನೆ.
ಹೌದು.
ಅವನು ಆ ನಟನ ಆಚೆ ತೆಗಿಯೋದ್ ಹೆಂಗೆ ಅನ್ನೋದು ಅವ್ನ್ ಕಂಡ್ಕೋಬೇಕಾಗಿರೋಂಥ ವಿಧಾನಗಳು. ನಟನೆ ಅನ್ನೋದು ಒಂದಷ್ಟ್ ಜನ ಏನೋ ಹೇಳಿರ್ಬೋದು, ಬೇರೆಯವ್ರು ಕಲಿಸ್ಕೊಡ್ಬೋದು, ಅದು ಇದು ಅಂತ ಹೇಳ್ಬೋದು. ಬಟ್ ಏನೇ ಮಾಡಿದ್ರು ನಿಮ್ಮದೇ ಆದಂತ ಒಂದು ವಿಧಾನನ ನೀವು ಕಂಡಿಡ್ಕೊಬೇಕು. ಒಬ್ಬ ನಟನಾಗಿ ನಾವು ಜನಗಳಿಗೆ ನಮ್ಮ ಪಾತ್ರನ ಮುಟ್ಸೋದಕ್ಕೆ ಅವ್ರವ್ರದೇ ಆದಂತ ವಿಧಾನಗಳಿವೆ. ಒಬ್ಬ ನಟನಾಗಿ ನಾವ್ ಏನ್ ಯೂಸ್ ಮಾಡ್ತೀವಿ, ನಮ್ಮ ದೇಹ ಯೂಸ್ ಮಾಡ್ತೀವಿ, ನಮ್ಮ ವಾಯ್ಸ್ ಯೂಸ್ ಮಾಡ್ತೀವಿ, ಮತ್ತೆ ನಮ್ಮ ಮೈಂಡ್ ಯೂಸ್ ಮಾಡ್ತೀವಿ.
ಹ್ಮ್
ನಮ್ಮ ದೇಹನ ಆ ಪಾತ್ರಕ್ಕೆ ಬೇಕಾದಂಗೆ ನಾವು ಮಾಡ್ಕೊಳ್ಳೋದು, ಅಥವಾ ಧ್ವನಿನ ನಾವು ಆ ಪಾತ್ರಕ್ಕೆ ಹೇಗ್ ಬೇಕು ಹಾಗೆ ಟ್ಯೂನ್ ಮಾಡ್ಕೊಳ್ಳೋದು, ಮತ್ತೆ ನಮ್ಮ ಮೈಂಡು ಅದು ಕೂಡ ಸ್ಟ್ರಾಂಗ್ ಆಗಿರ್ಬೇಕು.
ಹ್ಮ್
ಈ ಮೂರು ಒಬ್ಬ ನಟನಿಗೆ ಬೇಕಾದಂತ ತುಂಬಾ ಮುಖ್ಯವಾದ ಟೂಲ್ಗಳು. ಆ ಮೂರನ್ನ ನಾವು ಚೆನ್ನಾಗಿ ಇಟ್ಕೊಂಡಿರ್ಬೇಕು ಅಷ್ಟೇ.
ಹ್ಮ್
ಅದ್ ಬಿಟ್ರೆ ವಿಧಾನ ಅಂತ ಬಂದ್ರೆ ಅದ್ ಅವ್ರವ್ರಿಗೆ ಬಿಟ್ಟಿದ್ದು, ತುಂಬಾ ವೈಯಕ್ತಿಕ, ಅದು ಒಬ್ಬೊಬ್ರು ವ್ಯಕ್ತಿಗೆ ಡಿಪೆಂಡ್ ಆಗಿರೋದು.
ಹಾಂ
ನಾನು ಯಾವ್ದೋ ಒಂದ್ ವಿಧಾನ ಮಾಡ್ಬೋದು, ನನ್ ಪಕ್ಕದಲ್ಲಿರೋ ಇನ್ನೇನೋ ಮಾಡ್ಬೋದು, ಅಥವಾ ನಾನ್ ಫಾಲೋ ಮಾಡ್ತಿರೋದೇ ನೆಕ್ಸ್ಟ್ ಇನ್ಯಾವ್ದೋ ಪಾತ್ರ ಕೊಟ್ಟಾಗ ಆ, ಅದು ವರ್ಕ್ ಆಗದೆ ಇರ್ಬೋದು. ಹಾಗಾಗಿ ಪ್ರತಿಯೊಂದ್ ಪಾತ್ರಕ್ಕೂ ನಾವು ಹುಡುಕ್ತಾ ಹೋಗ್ಬೇಕು, ನಮ್ಮೊಳಗಿರೋ ಆ ಪಾತ್ರನ ಹೆಂಗ್ ಆಚೆ ತೆಗಿಬೇಕು ಅನ್ನೋದು.
ಹ್ಮ್ ಸರ್, ಈಗ ತಾವು ಧಾರಾವಾಹಿಗೆ ಬರೋಕ್ಕೂ ಮುಂಚೆ ತಾವು ನಟನೆಯಲ್ಲಿ ಈಗ ರಂಗಭೂಮಿಯಲ್ಲಿ ತೊಡಸ್ಕೊಳ್ತಾ ಇದ್ರಿ, ಮತ್ತು ಕಿರುಚಿತ್ರಗಳಲ್ಲಿ ತೊಡಸ್ಕೊಳ್ತಾ ಇದ್ರಿ.
ಹೌದು ಹೌದು
ಇದು ತಮಗೆ ಮೂಲವಾಗಿ ಸಿಕ್ಕಿದ್ರಿಂದ ಆ ಧಾರಾವಾಹಿಯಲ್ಲಿ ನಿಮಗೆ ನಟನೆ ಮಾಡ್ಕೊಳ್ಳಿಕ್ಕೆ ಅಷ್ಟೊಂದು ಕಷ್ಟ ಆಗಲಿಲ್ಲ.
ಹ್ಮ್
ಅದೇ ರೀತಿ ಸರ್, ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ತೊಡಸ್ಕೊಳ್ಳೋಕ್ಕೂ ಮುಂಚೆ ಅದಕ್ಕೆ ಪೂರಕ ತಯಾರಿ ಆಗಿರ್ಬೋದು, ತರಬೇತಿ ಆಗಿರ್ಬೋದು ಪಡ್ಕೊಳ್ಳೋದು ಎಷ್ಟು ಅಗತ್ಯ ಸರ್?
ಹೌದು ಹ್ಮ್ ಖಂಡಿತ ಅಗತ್ಯ. ನೀವು ಯಾವುದೇ ಕ್ಷೇತ್ರ, ನಟನೆ ಅಂತಲ್ಲ, ನೀವು ತಯಾರಿ ಇಲ್ಲದೆ ನೀವು ಯಾವುದೇ ಕ್ಷೇತ್ರಕ್ಕೆ ಬಂದ್ರೂನು ನೀವು ಒಂದ್ ಹತ್ತು ದಿನನೂ ಅಲ್ಲಿ ಸರ್ವೈವ್ ಆಗಕ್ ಆಗೋದಿಲ್ಲ.
ಹೌದು.
ಯಾವುದೇ ಕ್ಷೇತ್ರದಲ್ಲಾಗ್ಲಿ ನೀವು ಒಂದ್ ಹಂತಕ್ ಬರ್ಬೇಕು. ನೀವು ಯಾವುದೇ ಕೆಲಸ ಮಾಡಿದ್ರು ಅದ್ರಲ್ಲಿ ಒಂದು ಬೆಸ್ಟ್, ನಾನ್ ಏನ್ ಬೆಸ್ಟ್ ಕೊಡಬಲ್ಲೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ ಮಾಡ್ತಾ ಹೋಗ್ಬೇಕು. ತಯಾರಿ ಇಲ್ಲದೆ ಬಂದ್ರೆ ನಟನೆಲಂತೂ ಬಹುಶಃ ತಯಾರಿ ಇಲ್ಲದೆ ಬಂದ್ರೆ ಏನು ಮಾಡಕ್ಕಾಗಲ್ಲ ಅನ್ಸುತ್ತೆ ನನ್ಗೆ.
ಹೌದು,
ಬೇರೆ ತಯಾರಿ ಅನ್ನೋದು ಬಹಳ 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 ಮುಖ್ಯ. ತಯಾರಿ ಇಲ್ಲದೆ ನೀವು ಯಾವ್ದೇ ಕೆಲಸ ಮಾಡಕ್ ಹೋದ್ರು ಒಂದ್ ಐದ್ ದಿನ ಹತ್ತು ವಾರ, ಒಂದ್ ವಾರ ಎರಡು ವಾರ ಇರ್ತೀರಾ, ಆಮೇಲೆ ಆಗಲ್ಲ, ಯಾವ್ದ್ರಲ್ಲೇ ಅದು ಸರ್ವೈವ್ ಆಗಕ್ಕಾಗಲ್ಲ. ಸೊ ತಯಾರಿ ಅನ್ನೋದು ತುಂಬಾ ಮುಖ್ಯ. ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಅಷ್ಟೇ ಮುಖ್ಯ.
ಖಂಡಿತ ಸರ್. ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು ಸರ್? ಆ ಭವಿಷ್ಯದ ಗುರಿಯನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿಯಾದಂಥ ಪ್ರಯತ್ನದಲ್ಲಿದ್ದೀರಾ ಸರ್?
ಅಂದ್ರೆ ಎಲ್ಲರಿಗೂ ಗುರಿ ಏನು ಅಂದ್ರೆ ತುಂಬಾ ಒಳ್ಳೆ ಕಲಾವಿದ ಆಗಿ ಜನರ ಮನಸ್ಸಲ್ಲಿ ಸದಾ ಉಳ್ಕೊಬೇಕು ಅನ್ನೋದೇ ದೊಡ್ಡ ಗುರಿ ಆಗಿರುತ್ತೆ.
ಹ್ಞೂ
ಈಗ ನಾನು ನನ್ನ ಸದ್ಯದ ಗುರಿ, ಒಂದು ಶಾರ್ಟ್ ಟರ್ಮ್ ಗೋಲ್ ಅಂತ ಏನ್ ಹೇಳಿದ್ರೆ, ಈ ಧಾರಾವಾಹಿನ ತುಂಬಾ ಚೆನ್ನಾಗಿ ನನ್ಗೆ ಕೊಟ್ಟಿರುವಂತ ಜವಾಬ್ದಾರಿ. ಲಾಂಗ್ ಟರ್ಮ್ ಗೋಲ್ ಅಂದ್ರೆ ಎಲ್ಲರಿಗೂ ಇರುತ್ತೆ, ಇಡೀ ಕರ್ನಾಟಕನೇ ಹೆಮ್ಮೆ ಪಡುವಂತ ಕಲಾವಿದ ಆಗ್ಬೇಕು ಅನ್ನೋದೇ ನನ್ನ ನನ್ ಲಾಂಗ್ ಟರ್ಮ್ ಗೋಲು. ಅದಕ್ಕೆ ನಿರ್ದಿಷ್ಟವಾದಂತ ಪ್ಲಾನ್ ಏನು ಅಂತ ಕೇಳಿದ್ರೆ ಈಗ ಸದ್ಯಕ್ಕೆ ನನ್ನ ಹತ್ರನೂ ಇಲ್ಲ ಅದು.
ಹಾಂ
ಆ ನನಗೂ ನನಗೂ ಮುಂದೆ ಏನು ಹೆಂಗೆ ಅದು ಅದು ನಾನ್ ಹೇಳಲಿಕ್ಕಾಗಲ್ಲ ಇವಾಗ್ಲೇ. ನಾನ್ ಏನ್ ಹೇಳ್ಬೋದು ಅಂದ್ರೆ, ನಾನು ಆಡಿಯನ್ಸ್ಗೆ ಇರುವ ಈಗ ಮಾಡ್ತಿರುವಂತ ಪಾತ್ರನ ಇನ್ನೂ ಚೆನ್ನಾಗ್ ಮಾಡಿ ನಿಮ್ ತುಂಬಾ ಹತ್ರ ಆಗುವಂತ ಪ್ರಯತ್ನ ಮಾಡ್ತೀನಿ.
ಹ್ಞೂ
ಆ, ನಿಮ್ಮೆಲ್ಲರೂ ಆಶೀರ್ವಾದ ಹೀಗೆ ಇರ್ಲಿ, ನನ್ನನ್ನ ಒಪ್ಕೊಂಡಿದೀರಾ, ಹ್ಮ್ ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ, ನಾನ್ ನಾನ್ ನಿಮ್ಮ ಪ್ರೀತಿನ ನಂಬಿಕೆನ ಉಳಿಸ್ಕೊಂತೀನಿ ಅಂತ ಹೇಳ್ಬೋದು ಅಷ್ಟೇ ನಾನು.
ಹ್ಞೂ ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ನಾನು ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ sir.
ಹ್ಮ್ Thank you sir, thank you, thank you.
ಹಾಂ ಸರ್, ಅದೇ ರೀತಿ ಈಗ ತಾವು ಏನು ಒಂದು ಧಾರಾವಾಹಿಯಲ್ಲಿ ನಾಯಕ ನಟರಾಗಿ ಒಂದು ಉತ್ತಮವಾದ ಅಭಿನಯವನ್ನು ಮಾಡ್ತಾ ಜನರ ಮನಸ್ಸಿನಲ್ಲಿ ಒಂದು ತಮ್ಮದೇ ಆದ ಒಂದು ಸ್ಥಾನವನ್ನು ಪಡ್ಕೊಂಡಿದ್ದೀರಾ ಸರ್.
ಹ.
ಇದಕ್ಕೆ ಅಗತ್ಯ ಸಹಕಾರಗಳು ಒಂದು ಪ್ರಮುಖ ಕಾರಣವಾಗಿರುತ್ತೆ ಸರ್. ಅದು ಕುಟುಂಬದ ಸಹಕಾರ ಆಗಿರ್ಬೋದು, ಸಹ ಕಲಾವಿದರ ಸಹಕಾರ ಆಗಿರ್ಬೋದು, ಸ್ನೇಹಿತರ ಸಹಕಾರ ಆಗಿರ್ಬೋದು, ಇದೆಲ್ಲ ಹೇಗಿದೆ ಸರ್?
ಹ. ತುಂಬಾ ಚೆನ್ನಾಗಿದೆ. ನನ್ ತಂದೆ ತಾಯಿ ಯಾವತ್ತೂ ನನ್ನನ್ನು ಯಾವ್ದಕ್ಕೂ ಕಟ್ಟಾಕ್ಲಿಲ್ಲ.
ಹಾಂ,
ನಾನ್ ಮಾಡ್ತೀನಿ ಅಂದಾಗ ಮಾಡು ಅಂತ ಸಹಕಾರ ಮಾಡಿ ನನ್ನನ್ನ ಅವ್ರ ಸಹಕಾರ ಮಾಡ್ಲಿಲ್ಲ ಅಂದ್ರೆ ನಾ ಇಲ್ಲಿವರೆಗೆ ಬರ್ತಾನೆ ಇರ್ಲಿಲ್ಲ.
ಹೌದು
ಆ, ನನ್ ತಂದೆ ತಾಯಿ ಸಹಕಾರ ನನಗ್ ಚೆನ್ನಾಗಿತ್ತು. ಆಮೇಲೆ ಅದೇ ಸಹ ಕಲಾವಿದರು ನಮ್ಮಲ್ಲೆಲ್ಲ, ನೀವು ನಮ್ಮ ಧಾರಾವಾಹಿನ ನೋಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರೇ ಇರೋದು.
ಹೌದು
ಅವ್ರ ಮಧ್ಯೆ ನಾನು ಹೋಗಿ ಅವ್ರ ಜೊತೆ ಸೇರ್ಕೊಂಡು ಅವರಿಂದ ಕಲಿತಾ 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 ದಿನ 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 ಸಂಚಿಕೆಗಳು ಕಳೆದಂತೆ ನಾನು ಕೂಡ ಇಂಪ್ರೂವ್ ಆಗ್ತಾ ಹೋಗ್ತಾ ಇದ್ದೀನಿ.
ಹೌದು.
ಅವ್ರ ಸಹಕಾರ ನನಗೆ ತುಂಬಾ ಇದೆ. ಮತ್ತೆ ನಮ್ಮ ಡೈರೆಕ್ಟರ್ ಕೂಡ, ಅವರು ನನ್ನನ್ನ ಯಾವ್ದಕ್ಕೂ ಕಟ್ ಹಾಕಲ್ಲ. ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತಿಲ್ಲ, ನೀವ್ ಮಾಡಿ, ನೀವ್ ಮಾಡ್ತೀರಾ, ಚೆನ್ನಾಗ್ ಮಾಡ್ತೀರಾ, ನೀವ್ ಮಾಡಿ ಅಂತ ಅವರು ಹೇಳಿ ನನ್ಗೆ ಸಹಕಾರ ಕೊಟ್ಟು ಮಾಡಿಸ್ತಾ ಇದ್ದಾರೆ. ಆಮ್, ಎಲ್ಲದಕ್ಕಿಂತ ಹೆಚ್ಚಾಗಿ ಜನರ ಸಹಕಾರ ಹೆಚ್ಚಾಗಿದೆ ನಮ್ ಧಾರಾವಾಹಿ ಮೇಲೆ, ನನ್ನ ಮೇಲೆ. ಅಂದ್ರೆ ನಾನ್ ಬರುವಾಗ ನನ್ಗೆ ಭಯ ಇತ್ತು, ಜನ ನನ್ನನ್ನು ಒಪ್ಕೊಂತಾರೋ ಇಲ್ವೋ ಹೆಂಗೆ ಅಂತ. ಆ ಭಯದಲ್ಲೇ ನಾನು ಹೋಗ್ತಾ ಇದ್ದೆ ಶೂಟಿಂಗಿಗೆ. ಬಟ್ ಇವತ್ತು ಜನ ನನ್ಗೆ ಸಹಕಾರ ಮಾಡಿ ಒಪ್ಕೊಳ್ಳೋದಲ್ದೆ ಒಪ್ಕೊಂಡು ಅವ್ರ ಮನ್ಸಲ್ಲಿ ಒಂದ್ ಸ್ಥಾನ ಕೊಟ್ಟಿದ್ದಾರೆ ನನಗೆ.
ಹ್ಞೂ
ಅವ್ರ ಸಹಕಾರ ಕೊಡ್ತಿರೋದ್ರಿಂದ ಧಾರಾವಾಹಿ ಚೆನ್ನಾಗ್ ಆಗ್ತಿದೆ.
ಹ್ಞೂ
ಅದೆಲ್ಲದ್ರಲ್ಲೂ ನನ್ಗೆ ತುಂಬಾ ಖುಷಿ ಇದೆ.
ಹ್ಞೂ ಸರ್, ಅದೇ ರೀತಿ ಈಗ ತಾವು ಧಾರಾವಾಹಿಯ ಶೂಟಿಂಗ್ ಮುಗಿಸಿ ಅಥವಾ ಮನೆಗೆ ಹೊರಡುವಂಥ ಸಂದರ್ಭದಲ್ಲಿ ಅಥವಾ ಬೇರೆ ಇನ್ನೆಲ್ಲಾದರೂ ಸಾರ್ವಜನಿಕ ಸ್ಥಳಗಳಲ್ಲಿ ನಿಮ್ಮನ್ನು ಕಂಡಂಥ ಸಾರ್ವಜನಿಕರು ಗುರುತಿಸೋದಾಗಿರ್ಬೋದು, ತಮ್ಮನ್ನು ಪ್ರಶಂಸೆ ಮಾಡಿಸೋದಾಗಿರ್ಬೋದು, ಇದರ ಅನುಭವ ಹೇಗಿದೆ ಸರ್?
ಹ್ಮ್. ಹಾ, ಅದ್ ಚೆನ್ನಾಗಿದೆ. ತುಂಬಾ ಜನ ಗುರ್ತಿಡಿತಾ ಇದ್ದಾರೆ.
ಹಾಂ
ಪ್ರೀತಿಯಿಂದ ಕರ್ಣ ಅಂತ ಮಾತಾಡ್ಸ್ತಾರೆ ಹೋದಾಗೆಲ್ಲ ತುಂಬಾ ಖುಷಿ ಆಗತ್ತೆ.
ಹ್ಞೂ
ನಾವು ಎಲ್ಲೋ ಒಂದ್ ಕಡೆ ನಾವ್ ಮಾಡ್ತಿರೋ ಕೆಲ್ಸ ಜನರು ಮನ್ಸಿಗೆ ತಲುಪ್ತಾ ಇದೆಯಲ್ಲ, ಅವ್ರಿಗೆ ಇಷ್ಟ ಆಗ್ತಿದ್ಯಲ್ಲ, ನಾವ್ ಮಾಡೋ ಕೆಲ್ಸನ ಜನ ನೋಡ್ತಿದಾರಲ್ಲ, ನಮಗೋಸ್ಕರ ಒಂಬತ್ತುವರೆಯಿಂದ ಹತ್ತು ಗಂಟೆ ಅರ್ಧ ಗಂಟೆ ಟೈಮ್ ಎತ್ತಿಟ್ಟು ನಮಿಗೋಸ್ಕರ ಅಂತ ಎತ್ತಿಟ್ಟು ನೋಡ್ತಾ ಇದಾರಲ್ಲ, ಅದು ಈ ಯಾವಾಗ್ಲೂ ಖುಷಿನೇ. ಒಬ್ಬ ಕಲಾವಿದನಿಗೆ ಯಾವತ್ತು ಅವ್ನ್ ಮಾಡಿದಂತ ಕೆಲ್ಸ ಆಡಿಯನ್ಸ್ ರೀಚ್ ಆಗಿ ಅವ್ರ್ ಬಂದ್ ಮಾತಾಡ್ಸಿದಾಗ ಅವನಿಗೆ ಅದೇ ಎಲ್ಲ. ಹ್ಮ್ ಹಣ ಇದು ಮತ್ತೊಂದು ಎಲ್ಲ ಸೆಕೆಂಡರಿ.
ಹೌದು.
ಅದು ಮೊದಲು ಜನ ಇಷ್ಟಪಟ್ಟು ನಮ್ ಕೆಲ್ಸ ನೋಡ್ತಿದಾರಲ್ಲ, ಅದು ಕೊಡೋ ಖುಷಿ ಯಾವ್ದು ಕೊಡಲ್ಲ.
ಹ್ಞೂ
ನನಗೂ ಅದೇ ತುಂಬಾ ಖುಷಿ.
ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ನಟನ ಪ್ರತಿಭೆಯಾಗಿರ್ಬೋದು, ತಮ್ಮ ತೊಡಗಿಸ್ಕೊಳ್ಳುವ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್.
ಹ.
ಸರ್, ಅದೇ ರೀತಿ ಈಗ ನಟನೆಯಲ್ಲಾಗಿರ್ಬೋದು ಅಥವಾ ತಮ್ಮದೇ ಆದ ಒಂದು ಯಾವುದಾದ್ರೂ ಆಸಕ್ತಿ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ತಮ್ಮದೇ ಆದ ಒಂದು ಯಶಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿರುವಂಥ ಯುವ ಪ್ರತಿಭೆಗಳಿಗೆ ತಮ್ಮ ಅನುಭವದ ಪ್ರಕಾರ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಮ್. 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 ಅದೇ ಮೊದಲು ನೀವ್ ಯಾವ್ದೇ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತಿದ್ದೀರಾ, ಕ್ಷೇತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ.
ಹ್ಞೂ
ಸಂಪೂರ್ಣವಾಗಿ ತಿಳ್ಕೊಂಡು ನೀವ್ ಯಾವ ಕೆಲ್ಸ ಮಾಡ್ಬೇಕು ಅಂತಿದ್ದೀರಾ ಅದನ್ನ ಫಸ್ಟ್ ಸಂಪೂರ್ಣ ಸಂಪೂರ್ಣವಾಗಿ ಅಂದ್ರೆ ಅದ್ ಯಾವ್ದು ಕಲಿಕೆಗೆ ಅದಕ್ಕೆ ಎಂಡೇ ಇಲ್ಲ, ನಿರಂತರ ಕಲಿಕೆ, ನಿರಂತರ ಅದು. ಹ್ಮ್ ಎಷ್ಟಾಗುತ್ತಷ್ಟು ಕಲೀರಿ, ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರೋವರೆಗೂ ಕಲೀರಿ. ಆಮೇಲೆ ನಿಮ್ಮ ಕೆಲ್ಸನ ನೀವು ಪ್ರೀತಿ ಮಾಡಿ, ಆವಾಗ ನೀವು ಯಾವುದೇ ಕೆಲ್ಸ ಆಗ್ಲಿ ಅದ್ರಲ್ಲಿ ಮುಂದೆ ಬರ್ತೀರಾ. ನಿಮ್ ಕೆಲಸನ ನೀವು ಪ್ರೀತಿ ಮಾಡ್ತಿಲ್ಲ, ಬರೀ ಹಣಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಇನ್ನೊಂದಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲ. ನೀವು ಕೆಲ್ಸನ ಪ್ರೀತಿ ಮಾಡಿ, ನನ್ನ ಕೆಲ್ಸ ಚೆನ್ನಾಗ್ ಆಗ್ಬೇಕು, ನನ್ನ ಕೆಲ್ಸ ಚೆನ್ನಾಗಿರ್ಬೇಕು ಅಂತ ನೀವ್ ಯಾವ ಕೆಲ್ಸನ ಮನ್ಸಿಟ್ಟು ಪ್ರೀತಿಯಿಂದ ಮಾಡ್ತೀರಾ, ಅವಾಗ ಯಾವುದೇ ಕ್ಷೇತ್ರದಲ್ಲಿ ಮುಂದೆ ಬರ್ತೀರಾ ಅಂತ ನಾ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತುಂಬಾ ಉತ್ತಮವಾದ ಸಲಹೆಯನ್ನೇ ನಮ್ಮ ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ.
ಹಾ ಹಾ
ಕೊನೆಯದಾಗಿ ನಮ್ಮ Janadhwani ಯನ್ನು ಕೇಳ್ತಿರುವಂಥ ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ತಾವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಹಾ ಜನಗಳಿಗೆ ಸಂದೇಶ ಕೊಡೋಷ್ಟು ಇನ್ನೂ ನಾನ್ ದೊಡ್ಡದಾಗಿಲ್ಲ. ನಾನೇನ್ ಹೇಳ್ಬೋದು ಅಂದ್ರೆ ಒಂಬತ್ತುವರೆಯಿಂದ ಹತ್ತು ಗಂಟೆ ನನ್ ಧಾರಾವಾಹಿ ಬರುತ್ತೆ ನೋಡಿ ಅಂತ ಕೇಳ್ಕೊಂಬೋದು ಅವ್ರಿಗಷ್ಟೇ. ತುಂಬಾ ಚೆನ್ನಾಗಿದೆ ಧಾರಾವಾಹಿ, ಅದ್ರಲ್ಲಿ ನಾನು ಮಾಡ್ತಾ ಇದ್ದೀನಿ ನೋಡಿ ಅಂತ ಕೇಳ್ಕೊಬೋದು.
ಹೌದು ಸರ್,
ಇಡೀ ಜನಗಳಿಗೆ ಸಂದೇಶ ಕೊಡುವಂಥದ್ದು ಅಷ್ಟು ದೊಡ್ಡವನಾಗಿ ನಾನಿನ್ನ ಬೆಳೆದಿಲ್ಲ. ನೀವು ಒಂದ್ ಯುವ ಜನರಿಗೆ ಇಂಥ ಕ್ಷೇತ್ರದಲ್ಲಿ ಏನ್ ಕಿವಿ ಮಾತು ಕೊಡ್ತೀರಾ ಅಂದ್ರೆ ನಾ ಹೇಳ್ಬೋದು. ಇಡೀ ಕೇಳುಗರು ಎಲ್ಲರಿಗೂ ಸಂದೇಶ ಕೊಡುವಂತ ದೊಡ್ಡದೇನಲ್ಲ. ನಾನು ಏನ್ ಹೇಳ್ಬೋದು, ನನ್ ಧಾರಾವಾಹಿ ನೋಡಿ, ದಯವಿಟ್ಟು ನನಗೋಸ್ಕರ ನೋಡಿ ಅಂತ ಹೇಳ್ಬೋದು ಅಷ್ಟೇ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ನಟನಾ ಪ್ರತಿಭೆಯ ಕುರಿತಾಗಿರ್ಬೋದು, ತಮ್ಮ ರಂಗಭೂಮಿ ಮತ್ತು ಕಿರುಚಿತ್ರಗಳಲ್ಲಿನ ಅನುಭವ ಆಗಿರ್ಬೋದು, ಪ್ರಸ್ತುತ colours kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ ಕರಿಮಣಿ ಎಂಬ ಧಾರಾವಾಹಿಯಲ್ಲಿ ನಾಯಕನಾಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಿರುವಂತಹ ಪಾತ್ರದ ಕುರಿತಾಗಿರ್ಬೋದು, ತಮ್ಮ ಧಾರಾವಾಹಿಯ ಕುರಿತಾಗಿರ್ಬೋದು, ಪ್ರಸ್ತುತ ಯುವ ಪೀಳಿಗೆ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬೇಕು ಅಂದರೆ ಯಾವ ರೀತಿ ಎಲ್ಲ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಧುಮುಕಿದಾಗ ಮಾತ್ರ ಅಲ್ಲಿ ಒಂದು ಯಶಸ್ಸನ್ನು ಕಾಣ್ಬೋದು ಅನ್ನೋ ಕುರಿತು ಹಲವಾರು ವಿಚಾರಗಳ ಕುರಿತು ತಮ್ಮ ಅನುಭವದ ಮುಖಾಂತರ ಒಂದಷ್ಟು ಉಪಯುಕ್ತ ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಈ ಕಾರ್ಯಕ್ರಮದ ಮುಖಾಂತರ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹಾ ತುಂಬಾ thanks sir, ತುಂಬಾ thanks,
ತಮ್ಮ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ, ಈ ಕ್ಷೇತ್ರದಲ್ಲಿ ನಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ತುಂಬಾ thanks. ನಿಮ್ಗೂ ಒಳ್ಳೇದಾಗ್ಲಿ, ಕೇಳುಗರು ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ರಂಗಭೂಮಿ ಹಾಗೂ ಕಿರುಚಿತ್ರಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಸ್ತುತ colours kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರಿಮಣಿ ಎಂಬ ಧಾರಾವಾಹಿಯಲ್ಲಿ ನಾಯಕನಾಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ಜಿಲ್ಲೆಯ ಯುವ ಪ್ರತಿಭೆಯಾದ ಮೈಸೂರಿನ ಶ್ರೀ ashwin ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.